ನಾನು ಒಳಗ್ ಬರ್ತೀನಿ. ಅಧರ್ಮಕ್ಕೆ ಜಯ ಸಿಗುವಾಗಿದ್ರೆ ನನ್ನ ಸುಟ್ಟು ಬಿಸಾಕು. ಧರ್ಮಕ್ಕೆ ಜಯ ಅನ್ನೋ ಆಗಿದ್ರೆ ನಂಗ್ ದಾರಿ ಬಿಡು.
ಯಾರೇ ನೀನು?
Kalpana.
ಇಲ್ಲಿಗೆ ಯಾಕೆ ಬಂದೆ?
ಲೆಕ್ಕ ಚುಕ್ತ ಮಾಡೋದಿಕ್ಕೆ.
ಅರ್ಥ ಆಗೋ ಹಾಗೆ ಹೇಳು.
ಕೊಲೆಗಡುಕನ ಕಥೆಯ ಮುಗಿಸಿ, ಕೊರಳ ನರವ ಕಡಿದು ಮುಗಿಸಿ, ಇಂಚಿಂಚಾಗಿ ದೇಹ ಸೀಳಿ, ನಡು ಬೀದಿಲಿ ನರಕ ತರಿಸಿ, ಕೀಟದಂಗೆ ಹೊಸಕಿ ಬಿಡಲು, ಬಿಸಿಯ ರಕ್ತ ಬಸಿದು ಬಿಡಲು, ತುಂಡು ತುಂಡು ತುಂಡರಿಸಲು, ತಪ್ಪುಗಳ ತಲೆ ಕಡಿಯಲು, ಅಬ್ಬರಿಸುತ್ತ ಬೊಬ್ಬಿರಿಯುತ್ತ ಬಲಿಪೀಠ ಅಣಿ ಮಾಡಿರುವೆ. ಬಂದಳು ಬಂದಳು ನೋಡು, ಬಲಿ ಹಾಕುತ್ತಾಳೆ Kalpana. ಏ ಎಲ್ಲಮ್ಮ ದೇವಿಯ ಮುಂದೆ ಎಡೆ ಹಾಕುತ್ತಾಳೆ Kalpana. ಗಡ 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 ನಡುಗೊ ನಿಂಗೆ ಗುಡುಗು ಆಗುತ್ತಾಳೆ, ಸಿಡಿ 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 ಸಿಡಿಲು ನಂಗೆ ಬಡಿದು ಕೊಲ್ಲುತ್ತಾಳೆ. ಬಂದಳು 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 ಬಂದಳಲೋ.
ನಿಮ್ಮೇಲೆ ಯಾರ ಕೈ ಹಾಕಿದ್ರೆ ಕೋಪ ಬರುತ್ತಾನೆ, ಹೆಂಗಸ್ ಮೇಲೆ ಕೈ ಹಾಕ್ತಾನೆ ರಾಸ್ಕಲ್.
ಸುಂಟರ ಗಾಳಿ ಹಂಗೆ ಬಂದವಳು, ಸಂಹಾರ ಮಾಡೋ ಶೂಲ ತಂದವಳು, ಹೇ ಗಂಡು ಹೆಣ್ಣು ಸೇರಿ ಬಂದವಳು, ನಿನ್ನ ಅಂತ್ಯ ನೋಡಲೆಂದು ಬಂದವಳು. ಲೇ ಲೇ ಲೇ, ಬಂದಳು ಬಂದಳು ನೋಡು, ಬಲಿ ಹಾಕುತ್ತಾಳೆ Kalpana. ಏ ಎಲ್ಲಮ್ಮ ದೇವಿಯ ಮುಂದೆ ಎಡೆ ಹಾಕುತ್ತಾಳೆ Kalpana.
ಏನ್ ಬಾಯ್, ದರ್ಗಾಲ್ ಏನು ಕೆಲ್ಸ ಇಲ್ವಾ? ಅಲ್ಲೋಗಿ ನಮಾಜ್ ಮಾಡೋದ್ ಬಿಟ್ಟು ಇಲ್ಲಿ ಬಂದ್ ತಮಾಷೆ ಮಾಡ್ತಾ ಇದ್ದೀರಾ? ಆ ಏನು ದರ್ಗಾ ಇದ್ ಹೆದರ್ಕೊಂಡು ಓಡೋದವಳು ಇಲ್ಲಿ ಬಂದ್ ಧೈರ್ಯವಾಗಿ ಮಾತಾಡ್ತೀಯಳ ಅಂತ ನೋಡ್ತಾ ಇದ್ಯಾ? ಅದು ದರ್ಗಾ.
ಇದು ನನ್ನ ಜಾಗ.
ಕಪಾಲ ಮಾಲೆಯ ಕೊರಳಲ್ಲಿರಿಸಿ, ಕಣ್ಣಲ್ಲಿ ಕೆಂಡದ ಉಂಡೆಯ ಧರಿಸಿ, ಅಮಾಸೆ ರಾತ್ರಿಲಿ ಬೇಟೆಗೆ ಬಂದಳು ಧರೆಗೆ ನಡುಕ ನೋಡು. ಹೆಣದ ಗಣದ ಭೂತದ ನಾಟದ ನಡುವೆ ನರರ ನೆತ್ತರ ಕುಡಿದ ಎಂದಿಗೂ ಎಲ್ಲಿಯೂ ಕಾಣದ ರಾಕ್ಷಸಿ ಬಂದಳು ಇಲ್ ನೋಡು. ಮಂದರವಾದಿಯು ಪಾತಾಳ ನಾಗನು ಕಣ್ಬಿಟ್ಟು ನೋಡುತ್ತಾರೆ. ಕೇರೆ ಹಾವು, ಕೊಳಕು ಹಾವು, ಕಾಡಲ್ಲಿರುವ ಕಾಳಿಂಗ ಸರ್ಪ, ಗೋಧಿ ಹಾವು, ಮಂಡಲ ಹಾವು, ಜಲರಾಶಿ ನೀರ ಹಾವು, ಉಸುಗುಡುತ್ತಿದೆ ಹೆಡೆ ತೆರೆದಿದೆ ನನ್ನ ಕಣ್ಣಲ್ಲಿ. ಸುಂಟರ ಗಾಳಿ ಹಂಗೆ ಬಂದವಳು, ಸಂಹಾರ ಮಾಡೋ ಶೂಲ ತಂದವಳು, ಹೇ ಗಂಡು ಹೆಣ್ಣು ಸೇರಿ ಬಂದವಳು, ನಿನ್ನ ಅಂತ್ಯ ನೋಡಲೆಂದು ಬಂದವಳು. ಲೇ ಲೇ ಲೇ. ಬಗೆಯುವೆನೋ ಸಿಗಿಯುವೆನೋ, ಬಗೆಯುವೆನೋ ಸಿಗಿಯುವೆನೋ, ಕುಡಿಯುವೆ ರಕ್ತ.
ಬಿಡಲ್ಲ, ಬಿಡಲ್ಲ.
ನಿನ್ನ ಕಿಡಿಯಗರಿದೆ ಕೊಲ್ಲಲು ಕೈಗಳು ಪರಿತಪಿಸಿವೆ, ಯುದ್ಧಕ್ಕೆ ಕಾಯುತ್ತ ನರ ನರಳಿವೆ. ಕಾಲ ಕೂಡಿ ಬಂದಾಯ್ತು, ಆಕಾಶ ಮಿಂಚಿನ ಮಳೆ ತರುತ್ತಿದೆ, ಕಡಲಲೆಗಳು ಭೋರ್ಗರೆದಿವೆ, ಸಿಂಹ ನಡೆಯ ಸಿಂಗಾರಿ ಬಂದಳು ಸಿಡಿಯುತ್ತ ಬಂದಾಯ್ತು. ಹುಣ್ಣಿಮೆ ಬೆಳಕು ಚೆದುರಿ ಹೋಯ್ತು, ಕಳಿತ ಇವಳ ಕಣ್ಣ ನೋಡಿ, ದಿಕ್ಕು ದಿಕ್ಕಿಗೂ ದಿಗಿಲು ಬಂತು ಇವಳ ವೇಗ ರಭಸ ನೋಡಿ. ಪೊಗರು ತುಂಬಿ ತುಳುಕಿದಂತ ಒಡಲ ಇವಳು ಸೀಳುತ್ತಾಳೆ, ಯಾರು ನೋಡದಂತ ಭಯವ ತೋರುತ್ತಾಳೆ. ಸುಂಟರ ಗಾಳಿ ಹಂಗೆ ಬಂದವಳು, ಸಂಹಾರ ಮಾಡೋ ಶೂಲ ತಂದವಳು, ಏ ಗಂಡು ಹೆಣ್ಣು ಸೇರಿ ಬಂದವಳು, ನಿನ್ನ ಅಂತ್ಯ ನೋಡಲೆಂದು ಬಂದವಳು.
ಆಯೇ ಬಗಲಾಮುಖಿ, ಆವಯ ಆವಯ ಘಾತಯ ಘಾತಯ ಬಂದಯ ಬಂದಯ ಹರ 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 ಹೋ! ನನ್ ಮೇಲೆ ಕೈ ಮಾಡ್ದೆ ಅಲ್ಲ, ಇವತ್ತಿಂದ ನಿನ್ನ ಜೀವನ ನರಕ.
ಹಿಡಿದ ಶಪಥ ಮುಗಿಸಬೇಕು, ಎದೆಯ ಜ್ವಾಲೆ ಆರಬೇಕು, ವಧೆಗೆ ಗಿರಿಯು ಅದುರಬೇಕು, ಧರೆಯ ಗಿರಕಿ ಹೊಡೆಯಬೇಕು, ಎಲುಬು ಮೂಳೆ ಮುರಿಯಬೇಕು, ನರಳು ಶಬ್ದ ಮೊಳಗಬೇಕು, ಮಂಡಿಯ ಚಿಪ್ಪನ್ನು ಮುರಿಯಬೇಕು, ಒಂದೊಂದು ದಿಕ್ಕಿಗೂ ಎಸೆಯಬೇಕು, ಅತಳ ಸುತಳ ನಡುಗಬೇಕು, ಬಲಿಯ ನೋಡಿ ಕಲಿಯ ಹೆದರಲಿ.